ಕುಂಪಲ ಶಿವಪುರ ಶ್ರೀ ದುರ್ಗಾಪರಮೇಶ್ವರ ಕ್ಷೇತ್ರಡ್ ನೂತ್ತ ಮೂಜನೇ ದಿನತ ಸಂಧ್ಯಾ ಭಜನೋತ್ಸವ ಶನಿವಾರ ಬಯ್ಯಗ್ ನಡತ್ಂಡ್. ಕಾಪಿಕಾಡ್ದ ಗಿರೀಶ್ ಯುಕೆ, ಚಿತ್ರಾಂಜಲಿ ನಗರದ ಶ್ರೀಮತಿ ಗೀತಾ ಬೊಕ್ಕ ದಿನೇಶ್, ಕುಮಾರಿ ಮೇಘನಾ ಮಹಿತ್, ಕುಜುಬುಗದ್ದೆದ ಶ್ರೀಮತಿ ಸುಶೀಲಾ ಬೊಕ್ಕ ಇಲ್ಲದಕ್ಲು, ಶ್ರೀಮತಿ ಗೀತಾ ಸುರೇಶ್ ಜೋಗಿ, ಕುಮಾರಿ ರಂಜಿತಾ ಕಿಶೋರ್ ಜೋಗಿ ಮಂಜೇಶ್ವರ. ಕಾಪಿಕಾಡ್ದ ಶ್ರೀಮತಿ ಗಾಯತ್ರಿ ಬೊಕ್ಕ ಉದಯಶಂಕರ್, ದಾಮೋದರ ಜಯಪ್ರಭ ಬೊಕ್ಕ ಜೋಕ್ಲು ಕುಂಪಲ. ಮೂರುಕಟ್ಟೆದ ಶ್ರೀಮತಿ ಇಂದಿರಾ ಬೊಕ್ಕ ದೇವದಾಸ್, ತೊಕ್ಕೊಟ್ಟುದ ಶ್ರೀಮತಿ ಮಂಜುಳಾ ಬೊಕ್ಕ ಮೋಹನ್, ಕುಂಪಲದ ಶ್ರೀಮತಿ ವಿಜಯಶ್ರೀ ಬೊಕ್ಕ ಜಯಕುಮಾರ್, ಶ್ರೀಮತಿ ಕಸ್ತೂರಿ, ಕುಮಾರಿ ಚಿತ್ರಾಕ್ಷಿ ಸುರಕ್ಷಾ ನಗರ, ಶ್ರೀಮತಿ ಪವಿತ್ರ ಬೊಕ್ಕ ಕಿರಣ್ ಸುರಕ್ಷಾ ನಗರ ಕುಂಪಲ. ತುಡರ್ ಬೆಳಗಾದು ನೂತ್ತ ಮೂಜನೇ ದಿನತ ಸಂಧ್ಯಾ ಭಜನಾ ಸೇವೆಯನ್ನು ನಡಪಾದು ಕೊರಿಯರು.
ಕೋಡಿಕಲ್ ಶ್ರೀ ದುರ್ಗಾ ಮಹಿಳಾ ಮಂಡಳಿದಕುಲು ಶನಿವಾರ ನೂತ್ತ ಮೂಜನೇ ದಿನತ ಸಂಧ್ಯಾ ಭಜನಾ ಸೇವೆಯನ್ನು ನಡಪಾದು ಕೊರಿಯೆರು.
ಜಯ ಮಾ ಜಯ ಮಹಾದೇವಿ ಮಾ ಜಯ ಮಾ ಜಯ ಮಾ ಜಯ ಮಹಾದೇವಿ ಮಾ ಜಯ ಮಹಾದೇವಿ ಮಾ ಜಯ ಮಹಾದೇವಿ ಮಾ. ನಾರಾಯಣ ಗುರು ನಾರಾಯಣ ನಾರಾಯಣ ಸ್ವಾಮಿ ನಾರಾಯಣ ನಾರಾಯಣ ಗುರು ನಾರಾಯಣ ನಾರಾಯಣ ಸ್ವಾಮಿ ನಾರಾಯಣ. ಪರಶುರಾಮನ ತುಳುವನಾಡು ವಿಶ್ವರೂಪ ಈಶ್ವರನ ದಿವ್ಯ ಮಾಯಡು. ಪರಶುರಾಮನ ತುಳುವನಾಡು ವಿಶ್ವರೂಪ ಈಶ್ವರನ ದಿವ್ಯ ಮಾಯಡು. ಭಕ್ತಿ ಮಲ್ಪುಗ ಅರೆನ ದಿನಲ ಸುಗಿಪುಗ, ಭಕ್ತಿ ಮಲ್ಪುಗ ಅರೆನ ದಿನಲ ಸುಗಿಪುಗ, ಬ್ರಹ್ಮ ಶ್ರೀ ನಾರಾಯಣ ಸ್ವಾಮಿ ನೆನೆಪುಗ, ಬ್ರಹ್ಮ ಶ್ರೀ ನಾರಾಯಣ ಸ್ವಾಮಿ ನೆನೆಪುಗ. ನಾರಾಯಣ ಗುರು ನಾರಾಯಣ ನಾರಾಯಣ ಸ್ವಾಮಿ ನಾರಾಯಣ ನಾರಾಯಣ ಗುರು ನಾರಾಯಣ ನಾರಾಯಣ ಸ್ವಾಮಿ ನಾರಾಯಣ. ಜಾತಿ ಮತ ಭೇದ ಮದಪೊಡು ಒಂಜೇ ಕುಲ ಪಣದ ನೆನಪಡು. ಜಾತಿ ಮತ ಭೇದ ಮದಪೊಡು ಒಂಜೇ ಕುಲ ಪಣದ ನೆನಪಡು. ಮನಸ ನಿರ್ಮಲ ದಿಂಜಿದೊಪ್ಪೊಡು, ಮನಸ ನಿರ್ಮಲ ದಿಂಜಿದೊಪ್ಪೊಡು, ಭಕ್ತಿ ಭಾವಡು ಅರೆನ ಸ್ಮರಣೆ ಮಲ್ಪೊಡು, ಭಕ್ತಿ ಭಾವಡು ಅರೆನ ಸ್ಮರಣೆ ಮಲ್ಪೊಡು. ಶ್ರೀದೇವಿ ರೂಪವಾಯಿತು, ಆನಂದ ಸಾಗರವು ಎಲ್ಲಿ ಮೀರಿತು, ಸಚ್ಚಿದಾನಂದವೇ ತುಂಬಿ ಬಂತು, ಸಚ್ಚಿದಾನಂದವೇ ತುಂಬಿ ಬಂತು, ಓಂಕಾರ ಸಾಕಾರ ಆಗಿ ಬಂತು, ಶ್ರೀಕಾರ ಶ್ರೀದೇವಿ ರೂಪವಾಯಿತು, ಆನಂದ ಸಾಗರವು ಎಲ್ಲೆ ಮೀರಿತು, ಸಚ್ಚಿದಾನಂದವೇ ತುಂಬಿ ಬಂತು, ಸಚ್ಚಿದಾನಂದವೇ ತುಂಬಿ ಬಂತು. ಓಂಕಾರ ಸಾಕಾರ ಆಗಿ ಬಂತು, ಶ್ರೀಕಾರ ಶ್ರೀದೇವಿ ರೂಪವಾಯಿತು. ಆನಂದ ಸಾಗರವು ಎಲ್ಲೆ ಮೀರಿತು, ಸಚ್ಚಿದಾನಂದವೇ ತುಂಬಿ ಬಂತು, ಸಚ್ಚಿದಾನಂದವೇ ತುಂಬಿ ಬಂತು. ಏಕದಿಂದ ನೇಕವಾಗಿ ನೇರವಾಗಿ ನಾಕವಾಗಿ, ಏಕದಿಂದ ನೇಕವಾಗಿ ನೇರವಾಗಿ ನಾಕವಾಗಿ, ಏಕದಿಂದ ನೇಕವಾಗಿ ನೇರವಾಗಿ ನಾಕವಾಗಿ, ಏಕದಿಂದ ನೇಕವಾಗಿ ನೇರವಾಗಿ ನಾಕವಾಗಿ, ಏಳು ಬಣ್ಣ ಒಂದೇ ಆಗಿ ಒಂದರಲ್ಲಿ ಎಲ್ಲವಾಗಿ, ಏಳು ಬಣ್ಣ ಒಂದೇ ಆಗಿ ಒಂದರಲ್ಲಿ ಎಲ್ಲವಾಗಿ, ಏಳು ಬಣ್ಣ ಒಂದೇ ಆಗಿ ಒಂದರಲ್ಲಿ ಎಲ್ಲವಾಗಿ, ಏಳು ಬಣ್ಣ ಒಂದೇ ಆಗಿ ಒಂದರಲ್ಲಿ ಎಲ್ಲವಾಗಿ. ದೇವಿ ಕಂಡಳು ಮಹಾದೇವಿ ಕಂಡಳು, ದೇವಿ ಕಂಡಳು ಮಹಾದೇವಿ ಕಂಡಳು. ಓಂಕಾರ ಸಾಕಾರ ಆಗಿ ಬಂತು, ಶ್ರೀಕಾರ ಶ್ರೀದೇವಿ ರೂಪವಾಯಿತು. ಆದರ ರಕ್ಷಿಸು ಶಶಿಧರ, ಗಂಗಾಧರ ರಕ್ಷಿಸು ಶಶಿಧರ, ಭಕ್ತ ಪ್ರಿಯ ಶಿವ ಕಾಯೋ ದಯಾಮಯ, ಭಕ್ತ ಪ್ರಿಯ ಶಿವ ಕಾಯೋ ದಯಾಮಯ, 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 ಕಾಯೋ ದಯಾಮಯ. ಪಾರ್ವತಿ ಶಿವ ಶಂಕರ ಕೈಲಾಸಪುರ, ಪಾರ್ವತಿ ಶಿವ ಶಂಕರ, ಪಾರ್ವತಿ ಶಿವ ಶಂಕರ, ಪಾರ್ವತಿ ಶಿವ ಶಂಕರ, ಪಾರ್ವತಿ ಶಿವ ಶಂಕರ. ರಾಯ ಬಾರೋ ರಾಘವೇಂದ್ರ, ನೀನಲ್ಲದೆ ಇನ್ನಾರು ಕಾಯುವರು, ಗಿಯ ನೀನಲ್ಲದೆ ಇನ್ಯಾರು ಕಾಯುವರು, ರಾಯ ಬಾರೋ ರಾಘವೇಂದ್ರ.
ರಾಯ ಬಾರೋ ರಾಘವೇಂದ್ರ ಬಾರೋ, ಸಕಲ ದಂಡನೆ ಬಾರೋ ಪ್ರಹ್ಲಾದ ರಾಯ ಬಾರೋ, ಸಕಲ ದಂಡನೆ ಬಾರೋ ಪ್ರಹ್ಲಾದ ರಾಯ ಬಾರೋ, ಮಾರಿಕರಾಜನಾಗಿ ಮೆರೆದಂತ ಪ್ರಭುವೇ ಬಾರೋ, ಮಾರಿಕರಾಜನಾಗಿ ಮೆರೆದಂತ ಪ್ರಭುವೇ ಬಾರೋ, ರಾಯ ಬಾರೋ ರಾಘವೇಂದ್ರ ಬಾರೋ, ರಾಯ ಬಾರೋ ರಾಘವೇಂದ್ರ ಬಾರೋ. ಶ್ರೀಕರನ ಸಿಂಧು ಬಾರೋ ಸಾಕಬೇಕಯ್ಯ ಬಂದು, ಶ್ರೀಕರನ ಸಿಂಧು ಬಾರೋ ಸಾಕಬೇಕಯ್ಯ ಬಂದು, ಶ್ರೀಕರ ಶ್ರೀ ವಿಠಲನ ತೋರೋ ಬಾರೋ, ಶ್ರೀಕರ ಶ್ರೀ ವಿಠಲನ ತೋರೋ ಬಾರೋ, ರಾಯ ಬಾರೋ ರಾಘವೇಂದ್ರ.
ನಮಸ್ಕಾರ, ಯಾನು ಗಿರೀಶ್ ಕುಮಾರ್ ಪಂದ್. ಯಾನಿತ್ತೆ ಕುಂಪಲದ ಶ್ರೀ ದುರ್ಗಾ ಪರಮೇಶ್ವರಿ ಕ್ಷೇತ್ರದ ನೂರ ಎಂಟು ದಿನದ ಭಜನಾ ಕಾರ್ಯಕ್ರಮದ ಇನಿ ನೂತ ಮೂಜನೇ ದಿನದ ಕಾರ್ಯಕ್ರಮಡು ದೀಪೋದ್ಘಾಟನೆಗೆ ಭಾಗವಹಿಸೊಂದು ಉಲ್ಲೆ. ಈ ಸಂದರ್ಭಡು ಈ ಕ್ಷೇತ್ರದ ಆರಾಧ್ಯ ದೇವರಿನ ದುಂಬುದಿ ಒಂದು ಅಂಚನೆ ಈ ಕುಂಪಲ ಪ್ರದೇಶಡು ಆದಿಶಕ್ತಿ ಚಾಮುಂಡೇಶ್ವರಿ ಅಂಚನೆ ಬಾಲಕೃಷ್ಣ ದೇವರೆಲ್ಲ ದುಂಬುದಿ ಒಂದು ಬೊಕ ಮುಖ್ಯ ಪ್ರಾಣನ ದುಂಬುದಿ ಒಂದು ಪೂರ ಶಕ್ತಿಲೆಲ್ಲ ದುಂಬುದಿ ಒಂದು ಒಂಜಿ ರಡ್ಡು ಪಾತ್ರದಾದ ಪಂಡ ಇನಿ ದುರ್ಗಾ ಪರಮೇಶ್ವರಿ ಕ್ಷೇತ್ರಡು ನೂತ ಎನ್ಮ ದಿನತ ಸಂಧ್ಯಾ ಭಜನೆ ಬಾರಿ ಸತತವಾದ ಪೊರ್ಲು ನಡತೊಂದುಂಡು. ಇನಿ ನೂತ್ತ ಮೂಜಿ ದಿನ, ನಾನು ಐದು ದಿನ ಬಾಕಿ ಉಂಡು. ಬಹುಶಃ ಎಲ್ಲ ಇರುವತ್ತೆರಡು ತಾರೀಕು ಮುಟ್ಟ ನೂತ್ ಈ ಭಜನೆ ಕಾರ್ಯಕ್ರಮ ಮುಂದುವರಿಸುಂಡು. ಈ ಒಂಜಿ ಕ್ಷೇತ್ರ ಭವಿಷ್ಯ ತೂನಗನೇ ಬಾರಿ ಒಂಜಿ ಎಡ್ಡೆ ಪುದರ್ ಪೋಯಿನ ಜಾಗ, ಎಡ್ಡೆ ಕಾರಣಿಕದ ಜಾಗ. ಅಂಚಾದ ಪುನಗ ನೂತ ರಡ್ಡು ಎನ್ಮ ದಿನ ಐನಿಡ್ದು ಬಕ್ಕ ಮನದನಿ ಇರುವತ್ಮೂಜಿ ತಾರೀಕಿಗೆ ಬ್ರಹ್ಮಕಲಶ ಐನ್ ದಿನ ಬ್ರಹ್ಮಕಲಶ ಕಾರ್ಯಕ್ರಮ ನಡಪೆರಂಟು. ಈ ಬ್ರಹ್ಮಕಲಶಲಂಚನೆ ಬೇತೆ ಬೇತೆ ದಿನ ಬೇತೆ ಬೇತೆ ಕಾರ್ಯಕ್ರಮಗಳು ನಡತೊಂದುಂಡು. ಇನಿ ಈ ಜಾಗ ಎಂಕ್ಲೆಗ್ ಬಾರಿ ಒಂಜಿ ಕೈತಲ್ದ ಸಂಬಂಧ. ದಯಪಂಡ ಯಾನ್ ಎಲ್ಲಿ ಅಪ್ಪುನಗನೇ ಆದಿಶಕ್ತಿ ಚಾಮುಂಡೇಶ್ವರಿ ದೇವಸ್ಥಾನಗು ಎನ್ಮನೆ ಕ್ಲಾಸ್ ಉಪ್ಪುನ ಎಂಕ್ಲು ಬರೋಂದುತ್ತ, ಎಂಕಲ ಬೇತೆ ಬೇತೆ ಕಷ್ಟ ಎಂಕಲ್ ಬರೋದುತ್ತ. ಅಂಚಾದ ಎಂಕ್ಲೆ ಒಂಜಿ ಕ್ಷೇಮ ಆವಡಾಂಡ ಇನಿ ಆದಿಶಕ್ತಿ. ಅಂಚಾದ ಈ ಕುಂಪಲದ ಊರು ಎಂಕಲ್ ಯಾಪಲ ಮರ ಪೂಜೆ ಐದು ಬಕ್ಕ ಎಂಕಲ್ ಮುಖ್ಯ ಪ್ರಾಣ ದೇವಸ್ಥಾನದ ಅಂದತ ನಾಗಮಂಡಲದ ಪಗಲ ಸಕ್ರಿಯವಾದ ಭಾಗವಹಿಸಿದ. ಅಂಚನೆ ಮುರಣಿ ಆದಿಶಕ್ತಿ ಚಾಮುಂಡೇಶ್ವರಿ ದೇವಸ್ಥಾನದ ಬ್ರಹ್ಮಕಲಶಗಳ ಭಾರಿ ಸಕ್ರಿಯವಾದ ಭಾಗವಹಿಸಿದ ಎಂಕಲ್ನಿಂದ ಎಂಚಿನ ಸಾಧ್ಯ ಉಂಡು ಅವೇನು ಸಹಾಯ ಸಹಾಯ ಸಹಕಾರ ಮಲ್ದದ. ಅಂಚನೆ ಇನಿ ಮುಲ್ತ ಬ್ರಹ್ಮಕಲಶೋಗ್ಲ ಎಂಕಲ್ ಯಾನು ಬ ಇನಿ ಸುರು ಬರ್ಪಿನಿ ಈ ಕಾರ್ಯಕ್ರಮಗು ಆಡ ಬಾರಿ ಖುಷಿ ಅಂಡ್ ಎಲ್ಲ ಒಂಜಿ ಬ್ರಹ್ಮಕಲಶ ನಡಪರಂಡುಗೆ ಎಂಕಲ್ ಹಿಡ್ದು ಎಂಚಿನ ಪುರ ಆವಡು ಅವೇನು ಎಂಕಲ್ ಖಂಡಿತವಾದ್ಲ ಈ ಜಾಗಕ್ಕೆ ಎಂಕಲ್ ಎಂಕಲ್ನ ತನು ಮನ ಧನ ಅವತ್ತಂದೆ ಎಂಕಲ್ನ ಮಾತ ಜನಕುಲೆಲ್ಲ ಪಂಡದು ಈ ಕ್ಷೇತ್ರದ ಒಂಜಿ ಕಾರ್ಯಕ್ರಮ ಪೊರ್ಲುಡು ಯಶಸ್ವಿ ಆಪಿಲಕ್ಕ ಎಂಕಲ್ ಮಾತ ಸಹಕಾರ ಮಲ್ಪ. ಅಂಚನೆ ಈ ಒಂಜಿ ಕ್ಷೇತ್ರ ನನಾತ್ ದುಮ್ ಅಭಿವೃದ್ಧಿ ಆದ್ ಭಕ್ತರಿಗೆ ಅಕಲಕಲ ಕಷ್ಟವನ್ನು ದೂರ ಮಲ್ಪರೆ ಈ ಒಂಜಿ ಜಾಗ ಅಕಲೆಗ್ ಒಂಜಿ ಎಡ್ಡೆ ಒಂಜಿ ಕೇಂದ್ರ ಆವಡು. ಅಂಚನೆ ಈ ಜಾಗಗ್ ನನಾತ್ ಜನ ಜಾಸ್ತಿ ಬತ್ತದು ಮುಲ್ಪ ಪ್ರತಿಯೊರಿಗ್ಲ ಒಂಜಿ ಯೋಗ ಕ್ಷೇಮ ಆಪಿನಂಚಿನ ಜಾಗ ಅದು ಪಡ್ ಪಂದ್ ಎನ್ನ ರಡ್ಡ್ ಪಾತೆರ.
ನಮಸ್ಕಾರ, ನನ್ನ ಹೆಸರು ಚೇತನಾ ಅಂತ, ಚೇತನಾ ಜಗ್ತಾಪ್. ಈ ಶ್ರೀ ದುರ್ಗಾ ಪರಮೇಶ್ವರ ಕ್ಷೇತ್ರ ಶಿವಪುರ ಕುಂಪಳ ಸೋಮೇಶ್ವರ ಗ್ರಾಮ ಮಂಗಳೂರಲ್ಲಿ ಇಪ್ಪತ್ತ್ಮೂರನೇ ತಾರೀಕರಿಂದ ಬ್ರಹ್ಮ ಕಲಶೋತ್ಸವ ಪ್ರಾರಂಭವಾಗ್ತಿದೆ. ಎಲ್ಲರೂ ಬನ್ನಿ, ಸಹಕಾರ ಕೊಡಿ. ಆಮೇಲೆ ನಮಗೊಂದು ಸೇವೆ ಮಾಡೋ ಅವಕಾಶ ಮಾಡಿಕೊಟ್ಟಿದ್ದಾರೆ. ಭಜನೆ ನಡೀತಾ ಇದೆ ಸಂಜೆ, ಒಂದು ದೀಪ ಬೆಳಗಿಸಿ ನಾವು ಸೇವೆ ಮಾಡ್ಬೋದು, ಏನೇ ಆದರೂ ಸೇವೆ ಮಾಡ್ಬೋದು. ಇಂಥ ಒಂದು ಅವಕಾಶ ಮಾಡಿಕೊಟ್ಟಿದ್ದಕ್ಕೆ ಈ ಎಲ್ಲ ಟೀಮ್ ಮೆಂಬರ್ಸ್ಗೆ ತುಂಬ ಅಭಿನಂದನೆಗಳು. ಪ್ರತಿಯೊಬ್ಬರು ಬಂದು ಇದರಲ್ಲಿ ಪಾಲ್ಗೊಳ್ಳಿ, ಆಮೇಲೆ ಸಹಕಾರ ಕೊಡಿ.